ಎಲ್ಲೇ ಕರೆದಿತ್ತತ್ರಿ ಎಲ್ಲೇ
ಹಾ, ಎಲ್ಲೇ ಇಲ್ಲ ಬಾಕಲ ಪಡಿಕಿನ್ಯಾಗ ಕಡ್ದಿತ್ತ ನಿನಗ.
ಸುಳಿಕ್ಯಾಗ.
ಹಾ, ಬಾಕಲ ಸಂದ್ರಿಯಾಗ ಚೋಳ ಕಡ್ದಿತ್ತ.
ಹಾ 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 ಹೌದು, ಏನಾಗ್ಯದ?
ಚೋಳ ಕಡ್ದ ತಕ್ಷಣ ಅದನ್ನ ಇಳಿಸ್ಕೊಂಡು ಬರ್ಲಾಕ ಔಷಧಿ ತರ್ಲಾಕ ಹೋದಳತ್ರಕಿ.
ಹಾ, ಹೋಗ್ಯಾನ.
ಹೋದ ತಕ್ಷಣ ಅಲ್ಲಿ ಅವ ಔಷಧಿ ಕೊಡುವಂತವ ಅಣ್ಣ ಅಂದತ, ವೈದ್ಯಕರ ಹೇಳ್ರತ್ತ, ತಂಗಿ ಎಲ್ಲಿ ಚೋಳ ಕಡ್ದದ ಅಲ್ಲಿ ಹಚ್ಚುವ,
ವೈದ್ಯರು ಏನ್ ಹೇಳ್ಯಾನ? ಹಾ ಹೌದು, ಅಲ್ಲಿ ತೈದ್ ಹಚ್ಚ ಅಂದಾನವ.
ಚೋಳ ಎಲ್ಲಿ ಕಡ್ದದ ಅಲ್ಲಿ ತೇದ್ ಹಚ್ಚಂದಾಗ ಆಕಿ ಬಂದ ಬಾಕಲ ಸುಳಿಕ್ಯಾಗ ಹಚ್ಚಳತ್ತ.
ಹೌದು, ಹಾ ಹಾ
ಹಂಗ ಮಸಬಿನಾಳ ವಿದ್ಯಾ ಚೋಳ ಅಂದ್ರ ಬಾಳ ಕೆಟ್ಟ, ಇದು ಕಣದಾಳ ಚೋಳ ಬಾಳ ಡೇಂಜರ್ ಐತಿ, ವಿಚಾರ ಮಾಡಿ ಮಾತಾಡು ಅಂದಿ.
ಹೌದು, ಭಾಳ ಡೇಂಜರ್ ಹೇಳ್ತಾನ.
ಇರ್ಲಿ, ಕಣದಾಳ ಚೋಳ ನೇಟ್ ಐತಿ, ಬಿರುಸೈತಿ, ಬಾಳ ವಿಸ್ಕಾರಿ ಐತಿ, ಒಪ್ಪಗೋಣು.
ಖರೆ ಅದ.
ನಮ್ಮ ಕಡೆ ಮನ್ಯಾಗ ಅದು ಚೋಳ ಬತ್ತಂದ್ರ ಒಂದ್ ದಗದ ಮಾಡ್ತಾರಿ, ಬಡಿಗೆ ತಗೊಳಂಗಿಲ್ಲ, ಯಾರ ಕ್ವಾಡ್ಲಿ ತಗೊಳಂಗಿಲ್ಲ, ಗಾಂವ್ ಮಾಡಿ ಹೋಗಿ ಮಾಲಿ ಕಾಲಾಗ ಬಿದ್ರು ಚಪ್ಪಲ್ ತಗೊಂಡ ಬಡಿತಾರಿ ಚೋಳಿಗೆ.
ಏನ್ ಮಾಡ್ತಾರ? ಹೌದು
ಕಣದಾಳ ಚೋಳ ನೇಟದ ಇಲ್ಲ ಅಂದಿಲ್ಲ.
ಹೌದು,
ನೋಡ ನೀವು ಮತ್ತೊಂದ್ ಏನು ತಗೊಳಂಗಿಲ್ಲ ಚೋಳ ಬಡಿಬೇಕಾದ್ರ.
ಏ ಅದಕ್ಕೆ ಮತ್ತೆ ಅದೇ ಬೇಕು.
ಏ ತಮ್ಮ ಚೋಳ ಬಂದತಿ ಕಾವ್ ಮಾಡಿ ಕಾಲಾಗಿನ ಕೆರು ತಗೋರ್ ಹೊತ್ತಿಕಲಕದನ ಚಪ್ಪಲಿ ಬಡದ್ರ ಅಟ್ಟ ಸಾಯ್ತೈತ್ರಿ, ಅದ್ ಹಂಗ ಸಾಯಂಗಿಲ್ಲ.
ಹೌದು, ಖರೆ ಅದ.
ಹಂಗ ಕಣದಾಳ ಚೋಳ ಅದ್ರಲ್ಲೇ ಬಡಿಸ್ಕೊಂಡು ಉದ್ಧಾರ ಆಗಬೇಡ.
ಆಗಬ್ಯಾಡ.
ನೀನ್ ಎಟ್ಟು ಕರಿಸ್ಯಾರ ಅಟ್ಟ ಕೆಲಸ ಮಾಡು.
ಅಟ್ಟೆ ಮಾಡಿ ಯಾವ ಏನಂತಾರ ಮತ್ತ ಎಟ್ಟೆ ತುರ್ಸ್ಕೋತಿ, ಅಟ್ಟೆ ತುರ್ಸಿ ಎತ್ತಿಗೆ ತುರ್ಸ್ರು ಹುಣ್ಣ ಹಾಕದತ್ತ.
ಹಾ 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 ಯಾವ ಹುಣ್ಣ?
ಯಾವ ಹುಣ್ಣ? ಹುಣ್ಣಿನ್ಯಾಗ ಹುಣ್ಣು ಬ್ಯಾರಿ ಅದ.
ಹೌದಲ್ಲ?
ಯಾವ ಹುಣ್ಣ ಆಗ್ತದ ಅಂತ ಹೇಳ ನಿನಗ.
ಹಾ ಹಾ ಹೇಳ ಹೇಳ.
ಹೇಳ ಬೇಡ ಬೇಡ, ನೋಡಮ್ ಜರ, ನೋಡಮ್, ಕಾಯ್ದು ಕಾಯ್ದು ಹೋರಿನ ಟೈಮ್ ಅದ.
ಹಾ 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 ಅದಕ್ಕ ಬಹಳ ಚಂದ ತಂದಾರಿ ವಿಷಯ. ಹೆಂಗೀಗ ಹತ್ತು ಮಂದಿ ದೈವ ಕೂಡಿ ಹಾಡುದಕ್ಕ ಕರೆಸ್ಯಾರಿ ನಮ್ಮನ ಹಾಡಿನ ಅರ್ಥ ಹಾಡಿನೊಳಗ ಸಿಕ್ಕ ಬಿದ್ದತಿ.
ಮತ್ ಇಲ್ಲಿಗೆ ಬಂದಾರ. ಅದು
ಸಿಕ್ಕದ ಉಚ್ಕೋಬೇಕಂದ್ರ ಜಾತ್ರೆ ಗದ್ದಲ ಎದ್ದೈತಿ.
ಗದ್ದಲ ಎದ್ದೈತಿ,
ಗದ್ದಲ ಜೀವಂತ ಗುರು ಗುದ್ಲಿಂಗಪ್ಪ ಇವರಿಗೆ ಗುದ್ದೈತಿ.
ಇವ್ರ ಅಪ್ಪಗೆ ಗೊತ್ತೈತಿ.
ಇದ್ದ ದೇವ್ರ ಇದ್ದಲ್ಲಿ ಮರತ ಮರತ ಬಿದ್ದ ದೇವ್ರ ನೆನಸೋದಾತ.
ಉದ್ದಾರ ಮನಗೂ ಹತ್ತು ಬತ್ತು.
ಎಂತ ಪದ್ಧತಿ ಈಗಿನ ತಕ ಬ್ಯಾರೆ ತಂದಿದ್ರಿ ಸುದ್ದಿ, ಇಲ್ಲಿ ಬ್ಯಾರೆ ಬಂದತ್ರಿ.
ಈಗ ಮುಂದೆ ಬೇರೆ ಬಂದ ನೋಡು.
ಇದ್ದ ದೇವ್ರ ಯಾವ್ದ ಮತ್ತ ಬಿದ್ದ ದೇವ್ರ ಯಾವ್ದ?
ದೇವ್ರು ಬಹಳ ಅದಾವ ಅನ್ನಂಗಾಯ್ತು.
ಆ ದೇವ್ರುಗಳು ಎಳುದು ಬೀಳುದು ಮಾಡಂಗ್ ಕಾಣ್ತಾವ್ರಿ.
ಬೀಳೋದು ಏಳೋದು ಹುಡ್ಕ್ಯಾಡೋದು ಮಾಡುತ್ತವೇನವನು.
ಹಂಗ ಯಾವತ್ತಕ್ಕ ಚಟ ಅದರಿ ಜರ ಕತ್ಲ್ಯಾಗ ಕೈ ಆಡ್ಸೋದು. ನನಗ್ ಹೇಳ್ತಾನ್ರಿ, ಹೆಂಗ್ ಕೂತಾಳ ನೋಡ್ರಿ ತೇಟು ಕುಬಸ ಮಾಡ್ಕೊಳಾರಂಗತ್ತ.
ಹೌದು,
ಇವ್ ಹೆಂಗ್ ಕೂತಾನ್ರಿ ಈಗ? ಇಂಡಲ್ ಗಾಜಿ ಅದನ್ನ ಕೈದಿನ ಬಿಡಿಸ್ಕೊಂಡ್ ಬಂದಂಗ ಆಗ್ಯದ ಇನ್ ತೋಣೂರು ಊರಾಗ.
ಜೇಲ್ ತಂದು ಜೇಲ್ ತಂದು ತಂದಂಗ ಆಗ್ಯದ.
ಲಕ್ಷ್ಮಣ ಕುಬಸ ಮಾಡ್ಕೊಳಂಗ್ ಕೂತಾಳೋ, ಆಕಿದ ಮುಂದ ಬತ್ತು ಹಿಂದ ಬತ್ತು ನೋಡ್ರಿ.
ಹಾ
ಹೆಣ್ಮಗಳಿಗೆ ಕುಬಸ ಮಾಡ್ಕೊಳಂಗ ಆಗಿರ್ತತಿ, ಆಕಿ ಕೂತಿರ್ತಾಳ.
ಕರೆಕ್ಟ್ ಅದ.
ಐದ್ರ ಅಂದ್ರೆ ಆಗ್ಲಿ, ಏಳ್ರ ಅಂದ್ರೆ ಆಗ್ಲಿ, ದಿಂದ ಅಂದ್ರೆ ಆಗ್ಲಿ, ಆಕಿ ಕುಬಸ ಮಾಡ್ಕೊಳಂಗ ಆಗಿರ್ತತಿ, ಆಕಿ ಕೂತಿರ್ತಾಳ.
ಹೌದು, ನೇಮ್ ಅದ.
ಹಾ, ಮಾ ಅಕ್ಕಿ ಮಗಲ ಇವ್ ಬಂದು ಕೂತಿರ್ತಾರಲ್ಲ, ಮತ್ತೆ ಇವ್ನ ಯಾವ ಬಸರು ಮಾಡಿರ್ತಾನ?
ಹೌದು, ನಿನಗೆ ಯಾರು ಮಾಡ್ಯಾರ? ಏ ಮಗ್ಳಿಗೆ ಬಂದು ಕುದಿರ್ತೀರ
ಇದ್ರ ಮಾರಿಗೆ ನನ್ನ ಮಗಲಾಗ ಬಂದು ಕೂತ್ರ ತೊಲಿ ಬಂಗಾರ ಹಾಕ್ತಾರ ಕುಂಡಿರ್ತದ್ರಿ, ಬಂಗಾರ ಆಸೆ ಹಾಕ್ಯದ.
ಆಶ್ಯಾಕ
ನಾ ಇದ್ರ ಇದ್ರ ಮಾರಿಗೆ ಬಂಗಾರ ಹಾಕ್ತಾರ, ಇರ್ಲಿಕ್ಕೆ ಹಾಕಂಗಿಲ್ಲ ಸೋಮ.
ಇಲ್ಲಂದ್ರ ಹಾ ಹಿಂದಿನ
ಅದಕ್ಕ ದೇವರ ಬದ್ದಲ್ ನಡದಿ ಅಂದ್ರ ಅದಕ್ಕ ನಮ್ಮ ಕೈಗಳು ಏನ್ ಕೇಳ್ತಾರ?
ಏನಂದ್ರ
ದೈವ ದೇವ್ರತ್ತ ಬಾಯಿ ಮಾಡ್ತಿ, ಎಲ್ಲಿ ಅದಾನು ನಿನ್ನ ದೇವ್ರ?
ದೇವರ ಅದ ಎಲ್ಲಿ ಅದ?
ಯಾವ ಭಾಡ್ಯಾನ ಮಗ ಹಡದಾನ ಅವಂಗ ಹೇಳವನ ತಾಯಿ ತಂದೆ ಹೆಸರು ಹಚ್ಚು ಪಕ್ಕ ಬಿರಿಸಿಗಿದ.
ಹೌದು.
ದೈವೇ ದೇವರಂತ ಬಾಯಿ ಮಾಡತೀರಿ, ಏ ಎಲ್ಲಿ ಅದನೋ ನಿನ್ನ, ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ ತಾಯಿ ತಂದೆ ಆತನ ಹೆಸರ ಮೋತ್ಯನ ಹೆಸರ ಮೊಮ್ಮಗನ ಹೆಸರ.
ಅವರ ತಾಯಿ ತಂದೆ ಹೆಸರ
ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ
ಅವರ ತಾಯಿ ತಂದೆ ಹೆಸರ
ಏನ ಬ್ಯಾಡ ಕಸರ
ಮೋತ್ಯನ ಹೆಸರ.
ದೇವ್ರ ದೇವರಂತ ದೆವ್ವ ಬಡದ ತೇನೋ, ದೇವರ ದೇವರಂತ
ದೆವ್ವ ಬಡದ
ಏನ ದೆವ್ವ ಬಡದಾತೇನ ದೆವ್ವ.
ದೇವ್ರ ದೇವ್ರಂತ ದೆವ್ವ ಬಡದ ತೇನೋ, ಏ ದೇವರ ಇರವದು ಯಾವೂರ? ಹೌದಾ ಹುಲಿ? ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ ತಮ್ಮ, ಮ್ಯಾಲ ಜಂತಾರ ಇದರ ತಂತ
ಏ ಎಷ್ಟು ಐತೆ ತಮ್ಮ ಅಂತಾರ ಕೇಳ ಜಂತಾರ ಹಡಿ ಅಂತಾರ.
ಏನ್ ಹೇಳ್ತಾರೋ ಅದೇ ರೀತಿಯಾಗಿ ದೇವ್ರ ದೇವ್ರ ಅಂತ ದೆವ್ವ ಬಡದ ತೇನೋ, ಏ ದೇವರ ಇರವದು ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ ತಮ್ಮ,
ತಮಾಂತರ ಜಂತರ
ಕೇಳ ಜಂತಾರ ಒಳಗ ಮಂತಾರ.
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ
ತಮಾಂತರ
ಆರು ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ ಏ ಕೂಗತಾವ್ರಿ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿಯ
ದೇವರ ಸಕಾರ
ಸತ್ತಾರ ಶಂಕ ಹೊಡೆದಾರ ಕೊಂದು
ಹೋಗ್ಯಾರ.
ನಿನ್ನ ದೇವರಿದ್ದರ ಎಲ್ಲಿ ಅದ?
ತೋರಿಸೋ ತೋರಿ ನನಗೆ ತೋರಿಸೋ
ನಿನ್ನ ಕಲಿಸಿದ ಗುರುವಿನ ಕರಸೋ,
ಗಿಯಾಗ
ನಿನ್ನ ದೇವ್ರ ತೋರ್ಸುತನ ಒಪ್ಪು.
ಇಲ್ಲ ನನ್ನ ಮನಸ್ಸು ಒಪ್ಪುದಿಲ್ಲ ಮನಸ್ಸು
ಈ ಪ್ರಶ್ನೆ ತಿಳಿದದೇನ ಕನಸೋವ?
ಎಲ್ಲ ಕನಸು ಗಿಯಾಗ ಗಿಯಾಗ
ಏ ನನಗ ಕೂನ ಇಲ್ಲೋ ನಿನ್ನ ದೇವರ, ನನಗ ಕೂನ ಇಲ್ಲೋ.
ನನಗ ಇಲ್ಲ ದೇವರ, ನನಗ ಗುಣ ಇಲ್ಲ ದೇವರ, ನನಗ ಗುಣ ಇಲ್ಲ ದೇವರ.
ಏನು ಕೇಳ್ತಾರಪ್ಪ ಕವಿಗಳು?
ಏನಂದ್ರವ?
ದೇವ್ರ ದೇವ್ರ ಅಂತ ದೆವ್ವ ಬಡದದೇನೋ, ದೇವ್ರ ಇರುದು ಯಾವ ಊರ?
ಬಡದೈತಿ ಮೂರು ಮಂದಿಗೆ. ಹೌದಿಲ್ಲ?
ನಿನ್ನ ಕಣದಾಳ ಊರಿಗೆ ಮತ್ತ ಪರಮಾತ್ಮನ ಊರಿಗೆ ಏನ ಸಾವಿರ ಕಿಲೋಮೀಟರ್ ಐತೋ, ಏನ ದೋನ್ಸೆ ಕಿಲೋಮೀಟರ್ ಐತೋ, ಏನ್ ನಿನ್ನ ಮನ್ಯಾಗ ವಸ್ತಿ ಹೊಡೆದಾನೋ, ಎಷ್ಟು ಫರಕ್ ಐತಿ ಅಂತ ಕೇಳ್ತಾರ ಕವಿಗಳ.
ಹಾ, ಏನು ಶಂಬರ್ ಕಿಲೋಮೀಟರ್ ಐತು. ಹೌದ ಹೇಳ್ತಾರಲ್ಲ ಇವ.
ಮ ಇದು ಅಲ್ಲದರಿ ಒಂದ್ ಮಾತು ಹೇಳ್ಯಾರಿಪ್ಪ,
ಮತ್ತೇನಾಯ್ತ್ರಿ? ಏನಂತ ಹೇಳ್ಯಾನ ಹುಡುಗ?
ಉಪ್ಪ ನೀರ ಉಣ್ಣುವ ವರತೆಲ್ಲ, ಪತಿಗಿವಾದ ಹಾಕಕ್ಕಿ ಗರತೆಲ್ಲ,
ಹೌದು,
ಮಂಗಳ ಸೂತ್ರ ಇಲ್ಲದ ಆ ಮಂಗಳ ಮಾನು ನೀನು ಮಾಡುವ ಆರುತ್ಯಲ್ಲ.
ಹಾ
ಕೊಳ್ಳಾಗ ತಾಳಿ ಬೇಕ, ಕಾಲಾಗ ಕಾಲುಂಗ್ರ ಬೇಕ, ಹಣಿ ಮ್ಯಾಲ ಕುಂಕುಮ ಬೇಕ, ಕೈಯಾಗ ಹಸರ ಬಳಿ ಬೇಕ, ಇತ್ತು ನೆಲ ಇಟ್ಟಂತ ಮಾಲಕ್ ನಾದನಿ ಜಗದಾಗ ಗಂಡ ಬಾಳ ದೊಡ್ಡವ.
ಹೌದು ಅಂತ ಹೇಳ್ತಾನಿವ.
ಇದಕ್ಕೆ ಬಹುಶಃ ಧಾರವಾಡಗಳಿಗೆ ಮುಗ್ದಂಗ ಕಾಣ್ತಾವ್ರಿ ಕಣದಾಳ ಲಕ್ಷ್ಮಣಗ.
ಮುಗ್ದಾವ್ ಮುಗ್ದಾವ್ರಿ, ಮೂರು ಮಂದಿಗೆ ಮುಗ್ದಾವ್.
ಯಾಕೋ ತಮ್ಮ?
ಕೊಡಲ್ಲ ಮಧ್ಯಾಹ್ನದಾಗ ಎರಡಕ್ಕೆ.
ಯಾಕಂದ್ರೆ ಜಗದಾಗ ಗಂಡ ದೊಡ್ಡವ, ಗಂಡನ ಕಾಲ ಬೀಳ್ರಿ, ಗಂಡನೇ ಗುರು, ಗಂಡನೇ ದೇವ್ರ.
ಹಾ ಹಾ ಅಂತ.
ಇರ್ಲಿ, ನಿನ್ನ ಮಾತಿನಂಗ ಗಂಡನ ಕಾಲ ಬೀಳೋನು ಇಲ್ಲ ಅಂದಿಲ್ಲ.
ಹ್ಞೂ
ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗ ಜತ್ತಿರ್ಬೇಕು, ಅಕ್ಕಿ ಮಾತಿನ್ಯಾಗ ಅವ ಇರ್ಬೇಕು, ಅವನ ಮಾತಿನ್ಯಾಗ ಅಕ್ಕಿರ್ಬೇಕ.
ಹೌದಿವ,
ಅಕ್ಕಿ ಕಾಲ ಅವರೇ ಬೀಳಿ, ಅವನ ಕಾಲ ಅಕ್ಕಿರೇ ಬೀಳಿ.
ಹೌದು ಹೌದು
ಆ ಅದು ಗಂಡ ಹೆಂಡತಿಗೆ ಯಾಕಂದ್ರ ಇಬ್ಬರದು ಜತ್ತಿದ್ದಾಗಿದ ಮಾತ, ಅವ್ರವ್ರ ಕಾಲ ಅವ್ರವ್ರ ಬೀಳುವಾರಕ್ಕ.
ಹೌದಿಲ್ಲ, ಹೌದು ಹೌದು
ಇದು ನೀ ಹೇಳುದು ಬಹಿರಂಗದಾನ ಸುದ್ದಿ, ನಾ ಕೇಳತ್ತಿ ನಿನಗ ಪುರಾಣ ಲೇಖಿ.
ಆಗ್ತದಿಲ್ಲ. ಹೌದು ಹೌದು
ಗಂಡನ ಕಾಲು ಬೀಳ್ಬೇಕಂದಿ,
ಹಾ
ಅವ್ರಿಬ್ರು ಸನುಕೂಲ ಇದ್ರ ಕಾಲು ಬೀಳ್ಬೋದಲ್ಲ.
ಹೌದು ಹೌದಲ್ಲ.
ಆದ್ರ ಪುರಾಣದೊಳಗ ಒಂದ್ ಅಗದ್ ಬೇರೆ ಆಗ್ಯದ್ರಿ ಮಹಾಭಾರತದೊಳಗ.
ಹ್ಯಾಂಗ್ರಿವ?
ಹೊತ್ತ ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗ ಬರಬೇಕಾದ್ರ ಧರ್ಮರಾಜ ಮಾಡ್ಕೊಂಡ ಹೆಂಡತಿ ದ್ರೌಪದನ ಕಾಲ ಬೀಳಲಾರ್ದ ಹೊರಗ ಬರ್ತಿದ್ದಿಲ್ಲ.
ಏನು ಮಾಡ್ತಿದ್ವ? ಹೌದು ಹೌದಲ್ಲ.
ನೀ ಹೇಳ್ತಿ ಗಂಡನ ಕಾಲು ಬೀಳ್ಬೇಕ, ಗಂಡನ ಕೂತ್ಕೊಂಡ ಹೆಂಡತಿ ಕಾಲ ಏನ ಕಾರಣಕ್ಕ ಬಿದ್ದ ನೋಡ್ರಿ.
ಇವನು ಮನ್ಯಾಗ
ಏನ್ರ ತಪ್ಪು ಮಾಡ್ರ ಕಾಲು ಬೀಳ್ತಾರ.
ಹೌದಲ್ಲ.
ಮ ಅಂತದೇನು ತಪ್ಪು ಮಾಡಿದ ಗಂಡ ಹೆಂಡತಿ ಕಾಲು ಬೀಳ್ಬೇಕಾದ್ರ ಯಾವ ಸನ್ನಿವೇಶಕ್ಕ ಬಿದ್ದಾನ?
ಹೌದು ಹೌದು.
ಇವನು ಬೀಳ್ತಾನತಿಯ
ಬಿದ್ದ ಬಂದಾನ ಮನ್ಯಾಗ ಅವನ ಕಾಲ.
ಅರಿ ಅವನ ಕಾಲ ಬೀಳ್ಬೇಕ, ಬಿದ್ದರನ ಅರಿ ಬಿಸ್ತ್ರಿ ಆಗ್ತಾವ, ಇರಕ ತಿಪ್ಪಿಯಾಗ ಬಿದ್ದ ನಾಯಿ ಆಗ್ತಾರ ಇವ್ರು ಮೂರು ಮಂದಿ.
ಹೌದು ಹೌದಲ್ಲ.
ತಾಯಿ ಚಾಕ್ರಿ ಮಾಡ್ರ ಚಂಜಿಕ ಬಾಕ್ರಿ.
ಹೌದ್ರಿ.
ಕೇಲಕ ತಮ್ಮ ನಾಟಕ ಬಂದಾದಿತ್ತ ಕಣದಾಳ ಲಕ್ಷ್ಮಣ.
ಹಾ ಹಾ
ಹಾ ಅದಕ್ಕ ಸ್ವತಃ ನಿನ್ನ ಧರ್ಮರಾಜ ಹೆಂಡತಿ ಕಾಲ ಬೀಳ್ತಿದ್ದ.
ಹೌದು ಹೌದಲ್ಲ.
ಏನ ಇದು ಅಲ್ಲದ ಇನ್ನೊಂದು ಮಾತು ಹೇಳ್ರಿ, ಜಗದಾಗ ಗಂಡ ದೊಡ್ಡವ, ಗಂಡನೇ ಸರ್ವಸ್ವ.
ಮತ್ಯಾವ್ದ್ರಿ? ಹಾ ಹೌದು
ಗಂಡ ಹೆಂಡತಿನ ಮೆಟ್ಟಿಗೆ ಹೆಚ್ಚನತ್ರಿ, ಹೆಂಡತಿ ಮೆಟ್ಟಿಗೆ ಹೆಚ್ಚಂಗಿಲ್ಲ ಯಾರ.
ಹೌದು ಹೌದು.
ಆಕಿ ಹೆಂಡತಿ ಅಕ್ಕ ಮಾದೇವಿ ದೊಡ್ಡಕ್ಕಿದ್ದಳು, ಮಾಡ್ಕೊಂಡ ಗಂಡನ ಬಿಟ್ಟು ಬಂದಾಳು ಓಡಿ ಬಂದಾಳು ಅಂತ ಹೇಳಿದಿ.
ಏ ಇವು ಹೇಳಿದ್ರಲ್ಲ ತಂಗಿ.
ನಿನಗ ವಿಷಯ ತಿಳಿದ್ರ ವಿಷಯ ಕೈ ಹಾಕ, ವಿಷಯ ತಿಳಿಲಿಕ್ಕಾದ್ರ ಸನಿ ಹಾಯ್ಲಕ್ ಹೋಗ್ಬೇಡ.
ಹೌದಲ್ಲ.
ಸುಟ್ಟುಕೊಂಡ ಸತ್ಯ ಅಕ್ಕ ಮಾದೇವಿ ಸನಿಕ್ ಬಂದ್ರ.
ಹೌದಲ್ಲ.
ಕೌಶಿಕ ರಾಜ ಅಂತ ಕೌಶಿಕ ರಾಜ ಮಾತು ಮೀರಿದಕ್ಕಾಗಿ ಸುಟ್ಟುಕೊಂಡ ಸತ್ತನಕಿ ಕೈಯಾಗ.
ಹೌದಲ್ಲ.
ಯಾವ ತಂದೆ ಹೆಸರು ನಿರ್ಮಲ ಶೆಟ್ಟಿ, ತಾಯಿ ಸುಮಿತ್ರ ಹೊಟ್ಟೆಲೆ ಹುಟ್ಟಿಳ ಅಕ್ಕ ಮಹಾದೇವಿ.
ಹೌದು
ಒಳಗಿನ ಗುಟ್ಟು ಹೇಳ್ತೀನಿ ಕೇಳಿ ನಿನಗ.
ಹೌದು
ನಿರ್ಮಲ ಶೆಟ್ಟಿ ತಾಯಿ ಯಾವ ತಂದೆ ಇದ್ದ, ಸುಮಿತ್ರಾದೇವಿ ತಾಯಿ ಇದ್ದಳು.
ಹೌದ ಖರೆ ಐತವ.
ಕೌಶಿಕ ರಾಜ ಊರಾಗಿಂದ ಆನಿ ರಥದ ಮೇಲೆ ಕೂತ್ಕೊಂಡು ನಡೆದಿದ್ದ.
ಹೌದು ಹೌದವ.
ಮೆರವಣಿಗೆ ನಡೆದಾಗ ಈಕಿ ಅಕ್ಕ ಮಹಾದೇವಿ ತನ್ನ ಗೆಳತ್ಯಾರ ಒಳಗ ನಿತ್ತಿಳ ಒಯ್ಯಾಕ ಬಂದಿಳು.
ಹೌದು
ನೋಡ್ಲಾರ್ದಂತ ಯೌವನ ಹಾಕಿ ರೂಪ ಹಾಕಿ ಮಾರಿ ಮ್ಯಾಗಿನ ಕಳಿ ನೋಡಿದ್ರೆ ಕುಡ್ಡಗ ಸಹಿತ ಕಣ್ಣು ಬರಲಿಕ್ಕಿತ್ತ ಅಂತ ಯೌವನದ ಹುಡುಗಿ. ಬಂಗಾರ ವರ್ಣ, ಬಂಗಾರ ವರ್ಣ ಅಂತ ಇತ್ತಕಿದ ವರ್ಣ.
ಹೌದು ಹೌದವ. ಹೌದು.
ಇವ ಕೌಶಿಕ ರಾಜ ಏನ ಆನಿ ಮ್ಯಾಲ ರಥದಾಗ ಕೂತಿದ್ಲ, ಇವನು ನೆದರ್ ಬಿತ್ತಾಕಿ ಮ್ಯಾಗ.
ಅವಾಗ ಏನಾಯ್ತವ?
ಆಕಿ ಮ್ಯಾಲ ನೆದರ ಹೋದಾಗ ಅಲ್ಲಿ ಒಂದು ದಗದಾತ್ರಿ.
ಏನ್ರಿ ಹಂಗ?
ಹೋಗ್ತಾನ ತನ್ನ ಕೈ ಒಳಗಿರುವಂತ ಸೈನಿಕರನ್ನ ಕಳಿಸ್ತಾನ.
ಹೌದಲ್ಲ.
ಆ ಹುಡುಗಿ ತಾಯಿ ತಂದೆ ಯಾರದಾರ ನೋಡು, ಆ ಹುಡುಗಿ ಮ್ಯಾಲ ನನ್ನ ಮನಸ್ಸಾಗ್ಯದ, ನನ್ನ ಪಟ್ಟದ ರಾಣಿ ಮಾಡಿ ಇಟ್ಟೋಗ್ಬೇಕಂತನು. ಮತ್ತ ಅವ್ರನ್ನ ಕೇಳಿ ಬಾ. ಅದು ಹೆಂಗ ಸಖುಷಿದಿಂದ ಕೊಟ್ರನು ಲಗ್ನ ಆಗತ್ತನು, ಸಖುಷಿದಿಂದ ಕುಡ್ದಿದ್ರು ಆ ಅವ್ವ ಅಪ್ಪನ ಹೋದ ಬಂದಿ ಖಾನೆದಾಗ ಒಗದ್ರೆ ಯಾಕೊಂದಕ್ಕ ಲಗ್ನ ಆಗತ್ತ ನಂದ.
ಹೆಂಗ್ರಿ? ಹೌದು ಹೌದಲ್ಲ.
ಈ ಸುದ್ದಿ ತಿಳಿತ ಅಕ್ಕ ಮಹಾದೇವಿಗೆ.
ಅವಾಗ ಏನಾಯ್ತ್ರಿ?
ನನ್ನಿಂದ ನನ್ನ ತಾಯಿ ತಂದೆ ಕಷ್ಟ ಪಡ್ತಾರ ಬಾಯಿನ ತಿಳ್ಕೊಂಡು ಕೌಶಿಕ ರಾಜಾಗ ಹೇಳ್ತಾಳ, ನಿನ್ನ ನಾ ಲಗ್ನ ಆಗತ್ತನ ಖರೆ, ನನ್ನ ಮೂರು ಕರಾರ ಕಂಡೀಷನ್ ಅದಾವ, ಅದಕ್ಕೆ ಒಪ್ಕೊಂಡ್ರ ಅಟ್ಟ ಲಗ್ನ, ಇರ್ಲಿಕ್ಕ ಆಗಂಗಿಲ್ಲ ನಾ ಅಂದಳಕಿ.
ಹೌದು. ಏನಂತ? ಹೌದು ಹೌದಲ್ಲ. ಖರೆ ಐತವ.
ಬೇಕಂದ್ರ ಅಕ್ಕ ಮಹಾದೇವಿ ಚರಿತ್ರೆ ಓದಿ ನೋಡ. ಅದಕ್ಕ ಹೇಳ್ತಾಳ ಅಕ್ಕ ಮಹಾದೇವಿ, ನಾನು ದೇವರ ನಾಮಸ್ಮರಣೆ ಒಳಗ್ ಕೂತಾಗ ನನ್ನ ನಾಮಸ್ಮರಣೆ ಭಂಗ ಮಾಡುವಂಗಿಲ್ಲ.
ಹೌದು.
ಆ ನನ್ನ ಮ್ಯಾಲ ರಾಜ ಅದೇನನ್ನುವಂತ ದಬ್ಬಾಳಿಕೆ ಮಾಡಂಗಿಲ್ಲ, ನನ್ನ ಅಪ್ಪಣೆ ಇಲ್ಲದ ನನ್ನ ಮೈ ನೀ ಮುಟ್ಟಂಗಿಲ್ಲ.
ಹೌದು. ಮಾಡುವಂಗಿಲ್ಲ, ಹೌದು, ಮುಟ್ಟುವಂಗಿಲ್ಲ.
ಇಟ್ಟ ಕರಾರ ಕಂಡೀಷನ್ ಇದ್ರ ನಾನು ಮಾಡ್ಕೋ, ಆಗಂಗಿಲ್ಲ ಅಂತ ನಿತ್ತಳಕಿ.
ಇಲ್ಲಾಂದ್ರೆ ಹೌದು, ಏನಂತ
ಪ್ರಾಣ ತ್ಯಾಗ ಮಾಡ್ತೀನಿ ನಿನ್ನ ನಿನ್ನ ಮಾಡ್ಕೊಳಂಗಿಲ್ಲ ಅಂದಾಗ ಅದೇನೋ ಅತ್ತಾರಲ್ರಿ, ಸಣ್ಣಾಗಿ ಸಣ್ಣ ಆದಾಗ ಅದೇನತ್ತಾರ, ತನಗ ಬೇಕಾದಾಗ ಸೂಜಿ ಆಗೋದು, ಸುದ್ದ ಆದ್ಮೇಲೆ ಡಬ್ಬಣ ಆಗೋದು ಅಗದ ಮಾಡಬೇಡ್ರಿ.
ಖರೆ ಅದ. ಹೌದು ಹೌದು, ಹಂಗಾಗುದಿಲ್ಲ.
ಹಂಗ ಮಾಡ್ಕೊಳ್ತಕ್ಕ ಸೂಜಿ ಆದ ಹಿಂದಾಗಡೆ ಡಬ್ಬಣಾಗಿ ನಿಂತು ನೋಡಿ ರಾಜ ತನ್ನ ಮನ್ಯಾಗ ಹೋಗಿ.
ಹೌದು ಹೌದು, ಏನಂತಾನ ಅವಾಗ?
ಅವಾಗ ಈಕಿ ದೇವರ ನಾಮಸ್ಮರಣೆ ಒಳಗ ಕೂತಿಳ, ದೇವರ ಕೋಲಿ ಒಳಗ ಹೋಗಿದ್ ನೋಡಿದ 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 ಎಷ್ಟು ದಿವಸ ತಕರೆ ನೋಡ್ತಾನೆ ಇವರೇ.
ಹೌದು, ಎಷ್ಟಂತ ನೋಡ್ತಾನ ಮಗವ?
ಮಗಲಾಗ ಬೆಲ್ಲ ಇಟ್ಕೊಂಡು ಇರಿವಿ ತಿನ್ನೋದ ಬಿಟ್ಟಿತ್ತೇನ್ರಿ, ಹೋಗುದ ನಾತಕ್ಕಾಗಿ ಅಲ್ಲಿ ಸಾಲ ಹಿಕ್ಕಿ ಹೋಗ್ತದ.
ಏ ಹೋಗುದಿಲ್ಲ ನಾತಿಗಾಗಿ ಹೌದೇ? ಅವಾಗ ಏನಾಗ್ತದ?
ಹಂಗ ಇವ ಅಲ್ಲಿಕ್ಕಿ ಮುಂದೆ ಕೂತು ಕೂತು ಕೂತಕಿನ ಒಟ್ಟ ಅವನ ಕಾಮ ಉತ್ಪತ್ತಿ ಆತವನಲ್ಲಿ ಬಿಡಬಾರ್ದನ್ನುವಂತ ಹಠ ತೊಟ್ಟ.
ಹೌದು ಹೌದು, ಒಳಗ ಬರ್ತೀವಿನಲ್ಲಿ.
ಇವನಲ್ಲಿ ಹಠ ತೊಟ್ಟ ಕಾಮನುವಂತ ಪಿತ್ತ ನೆತ್ತಿಗೆ ತುಂಬಿ ತುಳಕಲಕೈತು.
ಹೌದು
ಅಕ್ಕಿನ ಕೇಳಲಾರ್ದ ಅಕ್ಕಿ ಶರಗ ಹಿಡದ ಜಗಲಕತ್ತ.
ಹೌದು, ಅವಾಗ ಏನಂತಾಳ?
ಯಾವಾಗ ಶರಗ ಹಿಡದ ಅವಾಗ ಹೇಳ್ತಾಳ, ಏ ಕೌಶಿಕ, ಏನು ನನಗ ಮಾತು ಕೊಟ್ಟಿದ್ಯೋ ಇಲ್ಲಿ ಏನು ಬಂದು ಮಾಡ್ಲಕತ್ತೀರಿ, ನನ್ನ ಅಪ್ಪಣೆ ಇಲ್ಲದ ನನ್ನ ಮುಟ್ಟಂಗಿಲ್ಲ ನನಗ ವಚನ ಕೊಟ್ಟಿ ನಿನ್ನ ಮಾಡ್ಕೊಂಡೆ ಇನ್ನ.
ಹೌದು ಹೌದು ಹೌದು, ಕಟ್ಟಿದಿ. ಹೌದು, ಅವಾಗ
ಅದಕ್ಕ ನನ್ನ ಮರ್ಜಿ ಇಲ್ಲದ ನನ್ನ ಮೈ ನೀ ಮುಟ್ಟಿ ಅಂದ್ರ ಈ ಪಿತಾಂಬರ ನನ್ನ ಶರಗ ನೀ ಹಿಡ್ದಿ ಅಂದ್ರ ಸುಟ್ಟ ಬೂದಿಯಾಗಿ ಹೋಗತ್ ಹೇಳಿಕಿಸಿಂದ ಅಂದಾಗ ಜಾಗದ ಮೇಲೆ ಸುಟ್ಟ ಬೂದಿಯಾಗಿ ಬಿದ್ದಾನವ.
ಹೌದು ಹೌದು, ಬಿದ್ದಾನ ಖರೆ ಅದ.
ಮೊದಲ ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ನೀತಿ ಇಲ್ಲದ ಕೋತಿ ಹತ್ತರ ಸತ್ರ ಮಾತಾಡಬಾರದತ್ತ.
ಹೌದು, ಆಗಬಾರ್ದು ಆಗಬಾರ್ದು, ಖರೆ ಅದ.
ಹಂಗ ಮಾತ ಕೊಟ್ಟದಿ ಮಾತಿನಂಗ ಉಳಿದ ನಿನಗ ನೇಗಿಲ್ಲ ಸುಟ್ಟುಕೊಂಡ ಸತ್ತದಿ.
ಹೌದು, ಸತ್ಯದಿ
ಆಕೆನ ಗಂಡ ಬಿಟ್ಟು ಬಂದಾಳ ಏನ, ಅದಕ್ಕ ಬಿಟ್ಟು ಬಂದಾಳ ಅಂತ ಹೇಳಿ ಅದ ನಿನ್ನ ತಪ್ಪದ.
ಇಲ್ಲ. ಹೌದು, ಹಾ, ಬಿಟ್ಟು ಬಂದಿಲ್ಲ ಆಕಿ.
ಇನ್ನ ಗಂಡ ಬಹಳ ದೊಡ್ಡವ, ಮೆಟ್ಟಿಗೆ ಹಚ್ಚನತ್ರಿ ಗಂಡ.
ಯಾರಿಗೆ ಹಚ್ಚ?
ಯಾರಿಗ ಹಚ್ಚೇದಿ ನನ್ನ ತಂಗಳ ತುಕಡಿ?
ಏನ್ ಮಾಡ್ಯಾನ ಮತ್ತೆ ಮೆಟ್ಟಿಗೆ?
ಯಾರನ್ನ ಮೆಟ್ಟಿಗೆ ಹಚ್ಚೇದಿ?
ಅವನೇ ಮೆಟ್ಟಿಗಿಲ್ಲ ಅವ, ನಿನಗೆ ಜಾಗಿಲ್ಲ ಅಂದಿನ ಆಮೇಲೆ.
ಮೆಟ್ ನಿನಗ ಮೆಟ್ಟಿಲ್ಲ, ನಿನಗ ಮೆಟ್ಟಿಲ್ಲ ನೆಟ್ಟಗ ನನ್ನ ನೀ ಮೆಟ್ಟಿಗೆ ಹಸ್ತಿ, ಅದು ಮೆಟ್ಟಿಗೆ ಹಚ್ಚೇನೆ ಅಂತ ಹೇಳಿದಿ.
ಹೌದು, ಹಾ.